40-50 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಂಧೆಯಾಗಿದೆ. ನಿಜವಾಗ್ಲೂ ಕೂಡ ಈ ಕೇಂದ್ರ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಈ ಕಳ್ಳ ಮತದಾನದಿಂದ. ರೈತರ ಪರವಾಗಿ ಧ್ವನಿ ಎತ್ತಿದ್ರಿಂದ ಸಂಸತ್ ಸುಧಾಕರ್ ಅವರು ಸಂಸತ್ತರಲ್ಲಿ ಮಾತಾಡಿದ್ರು. ಅದು ಯುವ ಕಾಂಗ್ರೆಸ್ ಇರ್ತಕ್ಕಂಥ ಗತ್ತು.
ಚೋರ್ ಚೋರ್ ಮೋದಿಗೆ ಸಂವಿಧಾನ ರಕ್ಷಿಸಿ, ಸಂವಿಧಾನ ರಕ್ಷಿಸಿ. ಕೇಂದ್ರ ಚುನಾವಣಾ ಆಯೋಗಕ್ಕೆ, ಬಿಜೆಪಿ ಕೈಗೊಂಬೆಗೆ ಕೆಲಸ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಚುನಾವಣಾ ಆಯೋಗಕ್ಕೆ.
ನಮಸ್ಕಾರ, ನಾಗೇಶ್ ರೆಡ್ಡಿ, ಯುವ ಕಾಂಗ್ರೆಸ್ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ. ಇವತ್ತಿನ ದಿನ ನಾವು ವೋಟ್ ಚೋರಿ, ಮತ ಕಳ್ಳತನ ಅಂತೇಳಿ ಸ್ಟಿಕ್ಕರ್ ಅಭಿಯಾನವನ್ನು ನಮ್ಮ ಯುವ ಕಾಂಗ್ರೆಸ್ ಅವರು, ಜಿಲ್ಲಾಧ್ಯಕ್ಷರು ಹಾಗೂ ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನನ್ನ ಅಧ್ಯಕ್ಷತೆ ಇದರಲ್ಲಿ ನಾವು ಇವತ್ತು ಮಾಡಿದ್ವಿ. ಇದರ ಉದ್ದೇಶ ಈ ಸ್ಟಿಕ್ಕರ್ ಅಭಿಯಾನ ವೋಟ್ ಚೋರಿ ಅಂತ ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧೀಜಿಯವರು ಆಗಸ್ಟ್ 8ನೇ ತಾರೀಕು ಇದರಲ್ಲಿ ಬೆಂಗಳೂರಲ್ಲಿ ನಮಗೆ ಎಲ್ಲ ವಿವರವಾಗಿ ಹೇಳಿದ್ದಾರೆ. ಅದರ ಅರ್ಥ ಏನಪ್ಪ ಅಂತಂದರೆ, ನಮ್ಮ ಈ ಕೇಂದ್ರ ಸರ್ಕಾರ ಏನಿದೆ, ಈ ಕೇಂದ್ರ ಸರ್ಕಾರ ಮೊನ್ನೆ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಅಡ್ಡ ಮತದಾನದಿಂದ, ಕಳ್ಳ ಮತದಾನದಿಂದ ಅಂತೇಳಿ ನಮಗೆ ಅದನ್ನು ಸಾಬೀತಾಗಿದೆ. ನಮ್ಮ ರಾಹುಲ್ ಗಾಂಧೀಜಿಯವರು ಅದನ್ನು ವಿವರವಾಗಿ ನಮಗೆ ತಿಳಿಸ್ಕೊಟ್ರು, ಯಾವ ರೀತಿ ಆಗಿದೆ ಅಂತೇಳಿ. ಒಂದು ಕಡೆ ಬೆಂಗಳೂರಲ್ಲಿ 80 ಜನ ಒಂದೇ ಬೂತಲ್ಲಿ ಮತದಾನ ಆಗಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅಂಥವು ಸುಮಾರು 40-50 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತದಾನ ದಂಧೆ ನಡೆದಿದೆ. ಅದಕ್ಕಾಗಿ ನಾವು ಈ ಸ್ಟಿಕ್ಕರ್ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ರಾಜ್ಯಾಧ್ಯಕ್ಷರು ನಮಗೆ ನೇರವಾಗಿ ಹೇಳಿದ್ದಾರೆ, ನಾವು ಈ ಸ್ಟಿಕ್ಕರನ್ನು ಅಭಿಯಾನವನ್ನು ತಾವು ಹಮ್ಮಿಕೊಳ್ಳೇಬೇಕು ಅಂತೇಳಿ ಜಿಲ್ಲಾಧ್ಯಕ್ಷರಿಗೆ ಹೇಳಿದರು ಹಾಗೂ ನಮಗೂ ಹೇಳಿದರು. ಹಾಗೂ ನಾವು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕುಬೇರ್ ಅಚ್ಚು ಅವರು ಹಾಗೂ ನಾವು ಎಲ್ಲರೂ ಕೂಡಿ ನಮ್ಮ ಯುವ ಕಾಂಗ್ರೆಸ್ ಘಟಕದ ಎಲ್ಲ ಮುಖಂಡರು ಕೂಡ ಸೇರಿ ಸ್ಟಿಕ್ಕರ್ ಅಭಿಯಾನವನ್ನು ಮಾಡಿದ್ದೇವೆ. ನಿಜವಾಗ್ಲೂ ಕೂಡ ಈ ಕೇಂದ್ರ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಈ ಕಳ್ಳ ಮತದಾನದಿಂದ. ನಿಜವಾಗ್ಲೂ ಕೂಡ ಎಲ್ಲರೂ ಹೇಳ್ತಾರೆ ಮೋದಿ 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 ಅಂತ. ಇವರು ಮೋದಿಜಿಯವರು ಏನಪ್ಪ ಅಂತಂದರೆ, ಇವ್ರನ್ನ ಕರೆಕ್ಟಾಗಿ ಏನು ಕರಿಬೇಕು ಅಂತಂದರೆ ಚೋರ್ ಮೋದಿ ಅಂತ ಹೇಳಿದ್ರೆ ಇದಕ್ಕೆ ಸಾಬೀತಾಗಿದೆ ಆಲ್ರೆಡಿ, ಚೋರ್ ಮೋದಿ ಅಂತ ಇದು ಸಾಬೀತಾಗಿದೆ. ಹಾಗಾಗಿ ಬಿಹಾರಲ್ಲಿ ನೀವು ನೋಡಬೇಕು, ಲಕ್ಷಾಂತರ ಜನ ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ನಿಂತಿದೆ ಎಲ್ಲ ಕಡೆ. 40-50 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಂಧೆಯಾಗಿದೆ, ಇದು ಸಾಬೀತು ಕೂಡ ಆಗಿದೆ. ಈ ಕೇಂದ್ರ ಚುನಾವಣಾ ಆಯೋಗ ಏನಿದೆ, ಈ ಮೋದಿಜಿ ಅವರ ಕೆಳಗಡೆ ಬರೋದ್ರಿಂದ, ಈ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ಬರೋದ್ರಿಂದ, ಈ ಕೇಂದ್ರ ಸರ್ಕಾರವು ಚುನಾವಣಾ ಆಯೋಗವನ್ನು ಕೈಗೊಂಬೆಯಾಗಿ ಬಳಸಿಕೊಂಡು ಕೇಂದ್ರ ಚುನಾವಣೆಯನ್ನು ನಡೆಸಿದೆ. ಹಾಗಾಗಿ ಈಗ ಗೆದ್ದಿರ್ತಕ್ಕಂಥವ್ರು 40-50 ಯಾರೋ ಸಂಸದರುಗಳಿದ್ದಾರೆ, ಇವರೆಲ್ಲ ಕೂಡ ದಂಧೆಯಲ್ಲಿ ಈ ಮತ ಕಳ್ಳತನದಿಂದ ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ಇದರ ಮುಖಾಂತರ ನಾವು ಸಂವಿಧಾನ ರಕ್ಷಿಸಿ, ಪ್ರಜಾಪ್ರಭುತ್ವ ಉಳಿಸಿ ಅನ್ನುವ ಘೋಷವಾಕ್ಯವನ್ನು ನಮ್ಮ ಯುವ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಕೂಗುತ್ತಾ, ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ಶಾಸಕರ ಆದೇಶದ ಮೇರೆಗೆ, ಈ ನಾವು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನಾವೆಲ್ಲ ಸೇರಿ ಯುವ ಕಾಂಗ್ರೆಸ್ ಅವರು ನಾವು ಇವತ್ತು ಸ್ಟಿಕ್ಕರ್ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಇವ್ರು ಯಾವಾಗಲೂ ಕೂಡ ಸುಳ್ಳು ಹೇಳ್ಕೊಂಡೇ ರಾಜಕಾರಣ ಬಂದಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಚಿಕ್ಕ ಇದು ಬೆಂಗಳೂರನ್ನು ಪ್ಯಾರಿಸ್ ಮಾಡ್ತೀನಿ ಅಂದರು ಮಾಡಲಿಲ್ಲ, 15 ಲಕ್ಷ ಕೊಡ್ತೀನಿ ಅಂದರು ಕೊಡಲಿಲ್ಲ. ಈಗ ಹೇಳ್ಕೊಂತ ಹೋದರೆ ಸಾವಿರ ಇದ್ದಾವೆ. ಇವರು ನೋಡಿ, ನಾನು ಮೊನ್ನೆ ಪ್ರತಿಭಟನೆ ಮಾಡಿದೆ, ಇದೇ ಸಹಕಾರ ಪತ್ತಿನ ಹತ್ರ ಮುಂದೆ ಪ್ರತಿಭಟನೆ ಮಾಡಿದೆ. ಆಗ ನನ್ನ ಪ್ರತಿಕ್ರಿಯೆಯನ್ನು ನಾನು ಮಾತಾಡಿದ್ದು ರೈತರ ಪರವಾಗಿ ಧ್ವನಿ ಎತ್ತಿದ್ರಿಂದ ಸಂಸದ್ ಸುಧಾಕರ್ ಅವರು ಸಂಸತ್ತರಲ್ಲಿ ಮಾತಾಡಿದ್ರು. ಅದು ಯುವ ಕಾಂಗ್ರೆಸ್ ಇರ್ತಕ್ಕಂಥ ಗತ್ತು. ಹಾಗಾಗಿ ನಾವು ಯಾವುದು ನ್ಯಾಯ ಪರವಾಗಿ ನಾವಿರ್ತೇವೆ, ಅನ್ಯಾಯ ಪರ ನಾವು ಯುವ ಕಾಂಗ್ರೆಸ್ ಇರೋದಿಲ್ಲ. ಹಾಗಾಗಿ ಇವರು ಮಾಡಿರ್ತಕ್ಕಂಥ ಈ ಕೇಂದ್ರ ಸರ್ಕಾರ ಕೈಗಂಗಮ ಏನು ಬಳಸ್ಕೊಂಡು ಚುನಾವಣಾ ಆಯೋಗವನ್ನು ಬಳಸ್ಕೊಂಡಿದೆ, ಅದಕ್ಕನ್ನು ಧಿಕ್ಕಾರ ಅಂತ ಕೂಗುತ್ತಾ ಮುಂದಿನ ದಿನಗಳಲ್ಲಿ ನೋಡಿ, ಮೊನ್ನೆ ಕೇಂದ್ರ ಸರ್ಕಾರವು ನಮ್ಮ ರಾಹುಲ್ ಗಾಂಧೀಜಿಯವರು ಅದನ್ನು ತನಿಖೆ ಮಾಡಿ ಅಂತ ಕೊಟ್ಟರೆ ಅವರನ್ನು ಧಿಕ್ಕರಿಸುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಯುವ ಕಾಂಗ್ರೆಸ್ ಇದನ್ನು ತೀವ್ರವಾಗಿ ಖಂಡಿಸ್ತದೆ ಖಂಡಿಸ್ತದೆ ಅಂತ ಹೇಳ್ತಾ, ನಾವು ನ್ಯಾಯಪರ, ರೈತರ ಪರ ಇರ್ತೀವಿ ಅಂತ ಹೇಳ್ತಾ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.